ಹಾಯ್, ನಮಸ್ಕಾರ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಗೆ ಹಾಗೂ ನನ್ನ ಪ್ರೀತಿಯ ಹಿತೈಷಿಗಳಿಗೆ ಧನ್ಯವಾದನ ಹೇಳ್ತಾ ಬರ್ರಿ. ಇವತ್ತು ಎಲ್ಲಿಗೆ ಬಂದಿದ್ದೀವಿ, ಎದಕ್ಕೋಸ್ಕರವಾಗಿ ಬಂದಿದ್ದೀವಿ, ಏನದ ಇಲ್ಲಿ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ ನೋಡ್ರಿ. ಇವಾಗ ಬೆಂಗಳೂರಿಗೆ ಅಂದರೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇದು ಗುರುಶಂಕರ ಆಶ್ರಮ ಅಂಥೇಳಿ, ಶ್ರೀ ಗುರು ರವಿಶಂಕರ ರವಿಶಂಕರ್ ಸಾರಿ ರವಿಶಂಕರ ಆಶ್ರಮ ಅಂತೇಳಿ ಆ ಆಶ್ರಮಕ್ಕೆ ಹೊರಡ್ತಾ ಇದ್ದೀವಿ ನೋಡ್ರಿ. ಇವಾಗ ಕಾರ್ಯಕ್ರಮ ಅಂದರೆ ರವಿವಾರ ದಿನದ ಕಾರ್ಯಕ್ರಮ ರೀ ಇದು. ಅಂದರೆ ನಾವು ಶನಿವಾರ ಹತ್ತಿದ್ದೀವಿ ಬೆಳಗ್ಗೆ, ಅಂದರೆ ಏಳು ಗಂಟೆಗೆ ಬಂದಿದ್ದೀವಿ. ಇವಾಗ ಸ್ನಾನ ಮಾಡಿ ಇಲ್ಲಿ ಪ್ರಸಾದಕ್ಕೆ ಹೊರಟಿದ್ದೀವಿ ನೋಡ್ರಿ, ನಾಷ್ಟಕ್ಕೆ ಹೊರಟಿದ್ದೀವಿ ನೋಡ್ರಿ. ನಮ್ಮ ಎಲ್ಲ ಮಾತಾಜಿಯವರು, ಅಕ್ಕ ಮಹಾದೇವಿ ಅಮ್ಮ, ಶಿಶುನಹಳ್ಳಿ ಶಾಂತಮ್ಮಮ್ಮ, ಅವರು ಇವರು ಅಂತಲ್ಲ, ಎಲ್ಲರೂ ಕೂಡ.
ಚಾನಲ್ ಐತ್ರಿ.
ಇವರು ಕೂಡಲ ಸಂಗಮದವ್ರು ನೋಡ್ರಿ, ಮಾತಾಜಿ ಬಡಕನವ್ರದಾರಲ್ಲ ಅವರು, ಅವರು ಅಮೀನ್ಗಡದವರು, ಚಿಕ್ಕಮಾಣಿಕೇಶ್ವರಿ ಅಂಥೇಳಿ ನೋಡ್ರಿ. ಎಲ್ಲರೂ ಬರ್ತಾ ಇದ್ದಾರೆ, ಬಂದಿದ್ದಾರೆ. ಇಲ್ಲಿ ದೊಡ್ಡ ಹಾಲ್ ಅದ ರೀ ಇದು. ನಾಷ್ಟ ಮಾಡಲಿಕ್ಕೆ ಹೊರಟಿದ್ದೀವಿ. ಬರ್ರಿ ಎಲ್ಲರೂ ತಿಂಡಿ ಮಾಡೋಣಂತ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ please share, like, comment, subscribe ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಹೆಂಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ.
ಒಂದ್ ಹ್ಮ್
ನೋಡ್ರಿ, ಇಲ್ಲಿ ಎಲ್ಲ ಮಾತಾಜಿಯವರು ಶೇರಿ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದರು. ಅಂದರೆ ಒಂದು ನೆನಪು ಉಳಿಯತ್ತಲ್ಲ, ಇಂಥಲ್ಲಿ ಹೋಗಿದ್ವಿ, ಹಿಂಗೆ ಕಾರ್ಯಕ್ರಮ ಇತ್ತು ಅಂಥೇಳಿ. ಅದಕ್ಕೋಸ್ಕರವಾಗಿ ಎಲ್ಲರೂ ಮಾತಾಜಿಯವರು ಕೂಡ ಬರ್ತಾ ಇದ್ದಾರೆ. ನಡ್ಕೋತ ಹೊರಟಿದ್ದೀವಿ ನೋಡ್ರಿ. ನಾವು ಹೋಗಿಲ್ಲ ಎಷ್ಟು ದೂರ, ಯಾವಾಗ ಹೋಗೋದಿಲ್ಲ, ಸುಮ್ಮನೆ ಇವರೆಲ್ಲ ಜೋಡಿದ್ರಲ್ವ, ಅದ್ರ ಸಲುವಾಗಿ ಬಂದ್ವಿ. ಇವರು ಕಾವ್ಯ ಮಾತಾಜಿ ಅಂತೇಳಿ, ನಾನೇ ಮಾಡ್ಕೋತೀನಿ ಕೊಡಿ ಕಾತ್ಯಾಯಿನಿ ಅಮ್ಮ ಅಂತೇಳಿ ಫೋನ್ ಇಸ್ಕೊಂಡ್ರು. ಅವರೇ ಕೂಡ ವಿಡಿಯೋ ಮಾಡ್ತಿದ್ದಾರೆ.
ಅಮ್ಮರ ವಿಡಿಯೋ ಕಳಿಸ್ಬೇಕ್ರಿ ಇದು.
ಕಾವ್ಯ ಅಂದರೆ ಇವರೇ ನಾಗನೂರವ್ರು ಇವರು. ಹಂಗೆ ಏನೋ ಒಂದು ಹರಟಿ ಹೊಡ್ಕೋತ ಮಾತಾಡ್ಕೊತ ಹೊರಟಿದ್ದೀವಿ. ನಿಮ್ದೆಲ್ಲಾರ್ದು ನಾಷ್ಟ ಆಯ್ತಾ, ತಿಂಡಿ ಆಯ್ತಾ ಹೇಳಿ ಕಮೆಂಟ್ ಮುಖಾಂತರ ತಿಳಿಸ್ರಿ. ಬರ್ರಿ, ಹೆಂಗೈತಿ ಆಶ್ರಮ ಅನ್ನೋದನ್ನು ನೋಡೋಣಂತ. ನಾನು ಇವಾಗ ಫಸ್ಟ್ ಫೈಲ ಬಂದಿದ್ದು, ಮೊಟ್ಟ ಮೊದಲೇನ ಬಂದಿದ್ದು. ಬೆಂಗಳೂರು ಅಂದರೆ ನಾ ನಮ್ಗೆ ಗೊತ್ತಲ್ಲ, ಅಷ್ಟೊಂದು ಬಂದಿಲ್ಲ. ಇದು ಫಸ್ಟ್ ಸ್ಟಾರ್ಟಿಗೆ ಬಂದಿದ್ದು ರವಿಶಂಕರ ಗುರೂಜಿ ಅವರ ಆಶ್ರಮ ನೋಡ್ರಿ. ಇದು ಎಂಟ್ರೆನ್ಸು. ಪ್ರತಿಯೊಂದು ವಿಡಿಯೋ ಮಾಡೋಕ್ಕಾಗಿಲ್ಲ, ಕೆಲವೊಂದು ಕಡೆ ವಿಡಿಯೋ ಮಾಡೋಕೆ ಅವಕಾಶ ಇರುತ್ತೆ, ಕೆಲವೊಂದು ಕಡೆ ವಿಡಿಯೋ ಮಾಡೋಕೆ ಅವಕಾಶ ಇರಲ್ಲ. ಎಷ್ಟು ಸಾಧ್ಯನೋ, ನನಗೆ ಎಷ್ಟು ಅನುಕೂಲ ಆಗುತ್ತೋ, ಎಷ್ಟು ನನಗೆ ಯೂಸ್ಫುಲ್ ಅನಿಸುತ್ತೋ ಅಷ್ಟು ಮಾತ್ರ ವಿಡಿಯೋ ಮಾಡಿದ್ದೀನಿ. ಯಾರೂ ತಪ್ಪಾಗಿ ಭಾವಿಸಬೇಡಿ.
ಹ್ಮ್
ಎಷ್ಟು ಅನುಕೂಲ ಆಗುತ್ತೋ ಅಂದರೆ ಅಷ್ಟು ಮಾಡಿದ್ದೀನಿ ನೋಡ್ರಿ. ಇಲ್ಲಿ ಇಲ್ಲಿ ಒಂದು ದೇವಸ್ಥಾನ ಇದೆ. ಸಾಯಂಕಾಲ ಇದು ಐದು ಗಂಟೆ ಆಗಿದೆ. ಒಂದು ದೇವಸ್ಥಾನ ನೋಡಲಿಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇದು ಪಂಚಮುಖಿ ಗಣಪತಿ ಅಂಥೇಳಿ, ಗಣೇಶ ಅಂಥೇಳಿ. ಪಂಚಮುಖಿ ಗಣೇಶ ಅಂದರೆ ರವಿಶಂಕರ್ ಗುರೂಜಿಯವರು ಪ್ರತಿನಿತ್ಯ ಸ್ನಾನ ಮಾಡಿಕೊಂಡು ಈ ಪಂಚಮುಖಿ ಗಣಪತಿಯ ದರ್ಶನವನ್ನು ಪ್ರತಿನಿತ್ಯ ಮಾಡ್ತಾ ಇದ್ದಾರಂತ. ಅದಕ್ಕೆ ನಮ್ಮನ್ನು ಕೂಡ ಕರ್ಕೊಂಡು ಹೋದರು. ನಾವು ಕೂಡ ದರ್ಶನವನ್ನು ಮಾಡ್ಕೊಳ್ಳಿಕ್ಕೆ ಬಂದಿದ್ದೀವಿ ನೋಡ್ರಿ. ಇದು ಯಜ್ಞ ಹೋಮ ಯಜ್ಞದ ಕುಂಡ ನೋಡ್ರಿ. ಇದು ಯಜ್ಞವನ್ನು ಮಾಡ್ತಕ್ಕಂಥ ಹೋಮದ ಕುಂಡ. ಅದರ ಅದರ ಎದುರುಗಡೆನ ಪಂಚಮುಖಿ ಗಣಪತಿ ಮೂರ್ತಿ ವಿಗ್ರಹ ಇದೆ. ಬರ್ರಿ ಎಲ್ಲರೂ ಪಂಚಮುಖಿ ಗಣಪತಿಯ ವಿಗ್ರಹ ಮೂರ್ತಿಯನ್ನ ಮನದುಂಬಿಕೊಳ್ಳೋಣ, ಮನಸಾರೆ ನಮಸ್ಕರಿಸೋಣ. ಆ ಪಂಚಮುಖಿ ಗಣೇಶ್ವರ ಅಂದರೆ ವಿಘ್ನೇಶ್ವರನ ಪ್ರೀತಿಗೆ ಪಾತ್ರರಾಗೋಣ. ಬರ್ರಿ ಎಲ್ಲರೂ ಅವರ ಗಣಪತಿಯವರ ದರ್ಶನವನ್ನು ತೆಗೆದುಕೊಳ್ರಿ. ನೋಡ್ರಿ, ನಾವು ಇವಾಗ ದರ್ಶನವನ್ನು ಮಾಡ್ಕೊಂಡಿವಿ. ಎಲ್ಲರೂ ವಿಡಿಯೋ ಮಾಡ್ಕೋತಿದಾರ, ಕೆಲವೊಬ್ರು ಫೋಟೋ ಹೊಡ್ ತಕೋತಿದಾರ, ಸೆಲ್ಫಿ ತಕೋತಿದಾರ. ನೋಡ್ರಿ, ಪೂಜಾರಿಯವರು ಪೂಜೆ ಮಾಡ್ತಾ ಇದ್ದಾರೆ. ಇದೇ ನೋಡ್ರಿ ಪಂಚಮುಖಿ ಗಣಪತಿ. ಅದು ಆದಿಶಕ್ತಿ ಅಂದ್ರೆ ತಾಯಿ, ಗಣಪತಿಯ ತಾಯಿ ಪಾರ್ವತ ಮಾತಾ. ಬರ್ರಿ ಇವಾಗ ಹೊರಟ್ವಿ, ಮುಗೀತು. ಮತ್ತೊಂದು ಕಡೆ ಏನೋ ಕರ್ಕೊಂಡು ಹೊರಡಿದ್ದಾರೆ ನೋಡ್ರಿ. ಪೂಜಾ ಪೂಜಾರಿಯವರು ಆರತಿಯನ್ನ ಮಾಡಿ ಆರತಿಯನ್ನ ಕೊಡಾಕತ್ತಿದ್ದಾರೆ ನೋಡ್ರಿ. ಎಲ್ಲರೂ ಎಲ್ಲರೂ ತಗೋತಿದ್ದಾರೆ, ಮಾತಾಜಿಯವರು ಮತ್ತು ಸ್ವಾಮೀಜಿಯವರು ಕೂಡ. ಪಂಚಮುಖಿ ಗಣಪತಿ ಇದು ಅಂತ ಹೇಳಿದ್ದಾರೆ, ಬಟ್ ನಮಗೆ ಗೊತ್ತಿಲ್ಲ ಅಷ್ಟೊಂದು. ಪಂಚಮುಖಿ ಗಣಪತಿ ಅಂತ ನೋಡ್ರಿ. ಇದು ಹೆಂಗ್ ಅನಿಸ್ತು? ಯಾರಾದರೂ ಬೆಂಗಳೂರವರು ಇದ್ರೆ, ಬೆಂಗಳೂರವರು ಈ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರು ವಿಡಿಯೋ ನೋಡ್ತೀರಾ, ಪ್ರತಿಯೊಬ್ಬರು ವಿಡಿಯೋ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡಲ್ಲ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋನ ನೋಡ್ರಿ, ಪೂರ್ತಿಯಾಗಿ ನೋಡಿ. ಕಟ್ ಕಟ್ ಮಾಡಿ ನೋಡಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಹಳ ಚಂದ ನೋಡ್ರಿ ಈ ಕಡೆ ದೇವಸ್ಥಾನ ನೋಡ್ಲಿಕ್ಕೆ ಒಂದು ಮುದ. ಯಾಕಂದ್ರೆ ಅಷ್ಟೊಂದು ಪಾರ್ಕಿಂಗ್ ಏರಿಯಾ ಮತ್ತು ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು. ಅಷ್ಟೇ ಅಲ್ಲದ ಇವರ ನೋಡ್ರಿ ಚಿಕ್ಕ ಮಾಣಿಕೇಶ್ವರಿ ಅಂತೇಳಿ ಇವ್ರ ಅಕ್ಕನ ಮಗ ನೋಡ್ರಿ ಅವನು. ಅವರು ಅಮೀನ್ಗಡದೊಳಗೆ ಇರ್ತಾರಂತ್ರಿ ಇವರು. ಅವರ ರೂಮಲ್ಲೇ ಅವ್ರಿಗೆ ನಮಗೆ ಸೇರಿ ಒಂದು ರೂಮ್ ಕೊಟ್ಟಿದ್ದಾರೆ.
ಬರ್ರಿ ಎಲ್ಲ ಹೋಕಾರ.
ಬಹಳ ಒಳ್ಳೆಯವರು ಅದಾರ, ಸಮಾಧಾನ ಅದಾರ ಅಷ್ಟೇ ಅಲ್ಲ. ನೋಡ್ರಿ, ಇಲ್ಲೊಂದು ದೇವಸ್ಥಾನ ಐತಿ, ಬರ್ರಿ ದರ್ಶನ ಮಾಡ್ಕೊಳ್ಳಂತ ಮಾಡ್ಕೊಳ್ಳಂತ ನೋಡ್ರಿ. ಸತ್ಯಮೇಧಮ್ಮನ ಅವರು ಇವರು. ಇವರು ಕೂಡ ವಿಡಿಯೋ ಮಾಡಿ ಅಮ್ಮ ಅಂತ ಹೇಳ್ತಾ ಇದ್ರು. ಇವರು ತುಂಗುಳಮ್ಮ ನೋಡ್ರಿ.
ಮತ್ತೆ ಸೋಮನಾಥ ಎಲ್ಲಿ?
ಇದು ಆದಿಶಕ್ತಿ
ಇಬ್ರು ಇದಾರಲ್ಲ.
ಮೂರ್ತಿ. ಇಲ್ಲಿಯೂ ಕೂಡ ವಿಡಿಯೋ ಮಾಡ್ಕೊಳ್ಳೋ ಅವಕಾಶ ಇಲ್ಲ, ಆದರೂ ಕೂಡ ಅದರೊಳಗೆ ಒಂದು ಎರಡು ಮೂರು ಸೆಕೆಂಡ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಯಾರೂ ವಿಡಿಯೋ ಮಾಡ್ಕೋಬೇಡ್ರಿ, ಫೋಟೋ ಹೊಡ್ಕೋಬೇಡ್ರಿ ಅಂತ ಹೇಳಿದರು. ಆದರೂ ಕೂಡ ಹಂಗೆ ಗೊತ್ತಿಲ್ಲಂಗೆ ವಿಡಿಯೋ ಮಾಡಿದ್ದೀನಿ. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸ್ರಿ. ಇಲ್ಲಿ ನೋಡ್ರಿ, ಎಲ್ಲ ಮಾತಾಜಿಯವರು ಸೇರಿ ಒಂದು ವಿಡಿಯೋ ಮಾಡ್ತಿದ್ದಾರೆ, ಫೋಟೋ ಹೊಡ್ಕೋತಿದ್ದಾರೆ ನೋಡ್ರಿ ಎಲ್ಲರೂ.
ಎಲ್ಲರೂ ಬಂದಿದ್ದೀರ. ಇದು ವಿಡಿಯೋ ವಿಡಿಯೋ ಇದು. ಹಾಂ, ಸೋಮನಾಥ ಸೋಮನಾಥೇಶ್ವರರ ಜ್ಯೋತಿರ್ಲಿಂಗ.
ಭಾಳ ಚಂದ ಬಂದ ನೋಡ್ರಿ ಗಿಡ ಹಿಂದೆ ಹಿಂದ್ಗಡೆ. ಪ್ಲೀಸ್ ಮಾತಾಜಿಯವರಾಗಿರ್ಬೋದು, ಬೇರೆದವರಾಗಿ ಯಾರೇ ಆಗಿರ್ಬೋದು, ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೋಡಿ, ಇದು ಸಪ್ತ ಮಾತೃಕೆಯರ್ ಅಂತ ಹೇಳಿ ಏಳು ಅಂದರೆ ಸಪ್ತ ಅಂದರೆ ಏಳು, ಏಳು ದೇವತೆಗಳು ಇದಾವೆ ನೋಡ್ರಿ.
ಸರಿ ಒಂದಿಟ. ಥೋ ಥೋ ಥೋ.
ಅಲ್ಲೇ ಪಂಚಗಣಪತಿ ಗುಡಿ ಪಕ್ಕಾನೆ ಅಂದರೆ ಬಾಜುಕಿನೇ ಸಪ್ತ ಮಾತೃಕೆಯರು ಅಂತೇಳಿ ಮೂರ್ತಿ ಅದಾವ. ಬರ್ರಿ, ಅವನ್ನ ದರ್ಶನ ಮಾಡಿಕೊಳ್ಳೋಣಂತ. ನೋಡ್ರಿ, ಹೊರಟಿದೀವಿ ಇವಾಗ. ಸಾಯಂಕಾಲ ಏಳು ಗಂಟೆ ಆಗಿದೆ. ಊಟದ ಹಾಲಿಗೆ ಹೊರಟಿದೀವಿ ನೋಡ್ರಿ. ಇಲ್ಲೇ ಕಾರಂಜಿ ಇದೆ. ನೀರು ಎಷ್ಟು ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ಕಣ್ಣಿಗೆ ಒಂದು ನೋಡ್ಲಿಕ್ಕೆ ಒಂದು ಮುದ, ಒಂದು ಹಬ್ಬ ಅನ್ಬೋದು. ಬಹಳ ಚಂದ ಅದ ನೋಡ್ರಿ. ಕಾರಂಜಿ ಹೆಂಗ್ ಮಾಡ್ಯಾರ ನೋಡ್ರಿ. ನೀರಾಕ ಏನ್ ಕೆರೆ ಐತೋ ಏನ ಹೊಳೆ ಐತೋ ಗೊತ್ತಿಲ್ಲ ನನಗೆ. ಅಷ್ಟೊಂದು ದೂರಿಂದು ಸ್ಪಷ್ಟವಾಗಿ ಅಸ್ಪಷ್ಟವಾಗಿ ಕಾಣುತ್ತೆ, ಅತಿ ಸ್ಪಷ್ಟವಾಗಿ ಕಾಣಲ್ಲ. ಕಾರಂಜಿ ಮಾತ್ರ ಕಾಣುತ್ತೆ ನೋಡ್ರಿ. ಎಷ್ಟು ಚೆನ್ನಾಗಿ ಐತಂದ್ರ ಬಹಳ ಚೆನ್ನಾಗೈತೆ ನೋಡ್ರಿ. ಕಣ್ಣಿಗೆ ಒಂದು ಆನಂದ ಆಗತ್ತೆ. ಬರ್ರಿ, ಇವಾಗ ಗಾಡಿಯಾಗ ಕೂತ್ಕೊಂಡು ಹೊರಟಿದ್ದೀವಿ. ಎಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ನಮ್ಮ ರೂಮಿಗೆ ಕರ್ಕೊಂಡು ಹೋಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಅಲ್ಲೊಂದು ಸಿನಿಮಾ ಟಾಕೀಸ್ ಅಂತ ಹೇಳಿ ಒಂದು ಇದಿದೆ, ಅಂದ್ರೆ ಒಂದು ಕಾರ್ಯಕ್ರಮ ಇದೆ ಅಲ್ಲಿ, ನಾರಾಯಣ ನಾಮಸ್ಮರಣೆ ಇದೆ, ಶ್ರೀಕೃಷ್ಣನ ನಾಮಸ್ಮರಣೆ ಇದೆ. ಅಲ್ಲಿ ಕರ್ಕೊಂಡು ಹೋಗ್ತೀವಿ ಅಂದಾರ, ಬಟ್ ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೋ ತೋರಿಸ್ತೀನಿ. ನನಗೂ ಮುಂಚೆ ಗೊತ್ತಿಲ್ಲ.
ಅರಕೇರಿ ಅಮೋಘಸಿದ್ಧನೂರ ಅಲ್ಲಿ ಬಂದಿದ್ದೀರಿ ಅಣ್ಣ. ನಾನು ಅಜ್ಜಾರ್ ಅದಾರಲ್ರಿ.
ಎಷ್ಟು ಚೆನ್ನಾಗಿದೆ ನೋಡಿ ಗಾರ್ಡನ್.
ಹೌದು, ಅವ್ರ ಹೆಸರು ಮತ್
ಈ ಥರ ನಮ್ಮ ಕಡೆ ಇಲ್ವಲ್ಲ ನೋಡ್ರಿ, ಅಲ್ಲಿ ಭಾಳ ಚಂದ ಗಾರ್ಡನ್ ಪ್ರತಿಯೊಂದು ತೆಂಗು ಆಗಿರ್ಬೋದು, ಕಾಫಿ ಆಗಿರ್ಬೋದು, ಪ್ರತಿಯೊಂದು ಗಿಡ ಭಾಳ ಚಂದ ಅದ ನೋಡ್ರಿ.
ಅವ್ರ ಕಾರ್ಯಕ್ರಮದಾಗ ಹೇಳಿದ್ರಿ ಅಣ್ಣ. ನಮ್ದು ಸೊಲಾಪುರಿ ಅಣ್ಣ. ಹೌದ್ರಿ.
ನೋಡ್ಲಿಕ್ಕೆ ಒಂದು ಕಣ್ಣಿಗೆ ಮುದ. ಬಾಳೆ ಗಿಡ, ಎಷ್ಟು ಚಂದ.
ಗುಡ್ಡ ಅಂತಾರಲ್ರಿ. ಹಾ, ಕರೆಕ್ಟ್.
ಸಾವಿರಾರು ಎಕರೆ ಜಮೀನು ಐತೆ ಅಂತ ನೋಡ್ರಿ. ಎಲ್ಲಿ ನೋಡ್ತಿ ಅಲ್ಲಿ ಶಾಲೆ, ಕಾಲೇಜು, ಆಸ್ಪತ್ರೆ ಮತ್ತು ಬರೋ ಹೋಗೋರಿಗೆ ಯಾತ್ರಿಕರಿಗೆ ರೂಮು, ಮಹಾತ್ಮರಿಗೆ ರೂಮು, ಬಹಳ hi fi room.
ಹೌದ್ರಿ ಅಣ್ಣ.
Room video ಮಾಡೋಕ್ಕಾಗಿಲ್ಲ. ಹೈಫೈ ರೂಮ್ ಅದ, ಬಹಳ ಚೆನ್ನಾಗಿದೆ.
ಇಲ್ಲಿ ಆಸರ ಚೌಕ ಇಲ್ರಿ, ಜೋಳೆ ಸೊಲ್ಲಾಪುರ, ಅಲ್ಲಿ ಸಿದ್ದಾರೂಢ ಮಠ ಬರ್ತೈತ್ರಿ. ಸುಶಾಂತ್ ಐತ್ರಿ ಇಲ್ಲ.
ಹಾ, ಇಲ್ಲಿ ಇದಕ್ಕೆ ಕರ್ಕೊಂಬಂದಾರ ನೋಡ್ರಿ. ಇಲ್ಲಿ ಗೋ ಗೋ ಗೋಶಾಲೆ ಗೋಶಾಲೆಗೆ ಕರ್ಕೊಂಬಂದಾರ ನೋಡ್ರಿ ಇಲ್ಲಿ. ಬರ್ರಿ, ಗೋಗಳ ದರ್ಶನ ಮಾಡಿಕೊಳ್ಳೋಣಂತ, ಗೋಮಾತೆಯ ದರ್ಶನವನ್ನ ಮಾಡಿಕೊಳ್ಳೋಣಂತ. ಗೋಶಾಲೆ ಅಂದ್ರೆ ಎಷ್ಟೋ ಸಾವಿರ ಗೋಗಳದಾವಂತ. ಬರ್ರಿ ನೋಡೋಣ ಎಷ್ಟೆಷ್ಟದಾವ ಅಂದ್ರೆ ಪೂರ್ತಿ ನೋಡಕ್ಕಾಗಲ್ಲ, ನಿಲ್ ನಿಲ್ಲೋದಿಲ್ಲಲ್ವ, ಅದ್ರ ಸಲುವಾಗಿ. ನೋಡ್ರಿ ಎಷ್ಟೊಂದು ಎಷ್ಟು ದೊಡ್ಡದದ ನೋಡ್ರಿ ಗೋಗಳ ಕಟ್ಟುವಂತ ಕೊಠಡಿ ಅಥವಾ ಗ್ವಾದಲಿ ಅಂತೀರಲ್ಲ. ನಮ್ಮ ಕಡೆ ಗೋಗಳನ್ನ ಕಟ್ಟುವಂತ ಗೋದಲಿ ಅಂತ ಗಾದ್ಲಿ ಅಂತಾರೆ, ಕೆಲವೊಂದ್ ಕಡೆ ಕೊಠಡಿ ಅಂತಾರೆ. ನಿಮ್ ಕಡೆ ಏನ್ ಅಂತಾರೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನೋಡ್ರಿ ಇಷ್ಟೆಲ್ಲ ಗೋಗಳದಾವ. ಇವಂಥರ ಬ್ಯಾರೆ ನೋಡ್ರಿ ಜಾತಿ, ಕೋಡು ಇಲ್ಲ. ಕೆಲವೊಂದಕ್ಕ ಕೋಡದಾವ, ಕೆಲವೊಂದಕ್ಕ ಕೋಡಿಲ್ಲ. ಯಾವ ಜಾತಿ ಅಂತೂ ನನಗಂತೂ ಗೊತ್ತಿಲ್ಲ. ಅಷ್ಟೊಂದು ಗೋಗಳಾಗ್ಲಿ, ಎಮ್ಮೆಗಳಾಗ್ಲಿ, ಆಡು ಮೇಕೆಗಳಾಗ್ಲಿ, ಅಷ್ಟೊಂದು ದನಗಳ ಬಗ್ಗೆ ಮಾಹಿತಿ ನನಗಿಲ್ಲ. ನೋಡಿ ಇಲ್ಲಿ ಒಂಥರ ಆಕಳುಗಳನ್ನ
ಎಲ್ಲರಿಗೂ ಕೂಡ ಅಲ್ಲೇ ಸತ್ಸಂಗ ಕಾರ್ಯಕ್ರಮ, ಧ್ಯಾನ ಎಲ್ಲ ನಡೀತಾ ಇರ್ತದೆ.
ಬರ್ರಿ, ಇವಾಗ ಆಯ್ತು, ಹೊರಟಿದ್ದೀವಿ.
ಈಗ ನಾವು ದರ್ಶನ ಮಾಡೋಣ, ನಿಮಗೆ ಗೊತ್ತಾಗುತ್ತೆ ಅದರ ಒಂದು ಮಹಿಮೆ. ಒಳಗಡೆ ಎಂಟರ್ ಆಗಿದ ತಕ್ಷಣನೇ ನಮಗೆ ವಿಶಾಲವಾದ ಅನುಭೂತಿ ಆಗುತ್ತದೆ, ಎಲ್ಲರಿಗೂ ಆಗುತ್ತೆ. ಎಲ್ಲರೂ ಒಂದು ಇದ್ರಲ್ಲಿರೋದ್ರಿಂದ ಎಲ್ಲ ಕಾವಿ ತೊಟ್ಟು ಬಂದಿದ್ದೇವೆ.
ಇವು ನನಗೆ ವಾಟ್ಸಪ್ ಕಳ್ಸ್ರಿ ನಂಬರ್ ಕೊಡ್ರಿ.
ಅದಕ್ಕೆ ತ್ರಿವೇಣಿ ಸೇರೋಗಿದೆ, ಅದರಿಂದ ನಮ್ಗೆ ಅನುಭವ ಆಗ್ಲೇ ಆಗ್ಬೇಕು, ಹಾಗೆ ಆಗ್ತದೆ.
ತಗೋ.
ಈಗ ಮತ್ ನಾಳೆ ಅಂದ್ರೆ ನಾಳೆ ಆ ಕಡೆ ನೀನ್ ಆ ಕಡೆ ಸೀಟಿನ ಪ್ರಕಾರ ಅಲ್ಲಿ ಬಿಡ್ತಾರೆ.
ನೋಡ್ರಿ ಸಂಗಮ ತಾಯಿ ಅಂತ, ಇವರು ಕೂಡ ಘಟಪ್ರಭಾದವ್ರೆ ಅಂತ. ಹ್ಮ್ ಗಂಗಮ್ಮ, ನೈನೈಲಿ ಗಂಗಮ್ಮ ನೋಡ್ರಿ. ಇಲ್ಲಿ ಕಾರ್ಯಕ್ರಮ ಐತ್ರಿ. ಇಲ್ಲಿ ಕೃಷ್ಣನ ಆ ನಾಮಸ್ಮರಣೆ ಇದೆ. ಅಂದ್ರೆ ರಾಧೆ ಕೃಷ್ಣ ರಾಧೆ ಕೃಷ್ಣ ಅಂತ ಹೇಳಿ ನಾಮಸ್ಮರಣೆ ಮಾಡ್ತಾ ಇದ್ದಾರೆ.
ಹೆಂಗ್ ಮಾಡೋದ್ರಿ?
ಅಲ್ಲಿ ಕರ್ಕೊಂಬಂದಾರ ನೋಡ್ರಿ ಮುಂದ್ಗಡೆ.
ಬರ್ತೈತೇನೋ ಹಂಗ ವಿಡಿಯೋ?
ಅಂದ್ರೆ ಆ ಒಂದು ಸಮೂಹ ಏನಂತಾರ ಗೊತ್ತಿಲ್ಲ ರೀ, ನಾವು ಗುಡಿ ಅಂತೀವಿ, ಅದಕ್ಕೆ ಏನಂತಾರ ಗೊತ್ತಿಲ್ಲ.
ಹಾ, ಬರತೈತಿ ನಿಮ್ದು. ಚಂದ ಎಲ್ಲ ತೆಗಿ. ಯೂಟ್ಯೂಬ್ ಹಾಕಿ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಅಂದ್ರೆ ಭಜನೆಯನ್ನ ಮಾಡ್ತಕ್ಕಂತ ಸ್ಥಳ ಅದು, ಭಜನಾ ಸ್ಥಳ.
ಯೂಟ್ಯೂಬ್ ಹಾಕಿರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನಾನು ನಮ್ದು ಯೂಟ್ಯೂಬ್ ಬಂದ್ ಬಿದ್ದೈತಿ.
ಅಲ್ಲಿ ಕರ್ಕೊಂಡು ಬಂದಿದ್ದಾರೆ.
ಅದ್ಯಾಕ್ರಿ?
ಬಹಳ ಚಂದ ಐತಿ ನೋಡ್ರಿ ಮುಂದ್ಗಡೆ. ಆ ಬಾತ್ಕೋಳಿ, ಕಾರಂಜಿ, ಒಂದ ಎರಡ ಕಣ್ಣ, ಒಂದ್ ಎರಡು ಕಣ್ಣ ಕೂಡ ಸಾಲಂಗಿಲ್ಲ ನೋಡ್ರಿ ನೋಡ್ಲಿಕ್ಕೆ. ಅಷ್ಟೊಂದು ಅದ್ಭುತವಾಗಿದೆ, ಚೆನ್ನಾಗಿದೆ ನೋಡ್ರಿ. ಇದೇ ನೋಡ್ರಿ ಒಳಗಡೆ ಹೋಗ್ಲಿಕ್ಕೆ, ಅಂದ್ರೆ ಭಜನಾ ಮಾಡ್ಲಿಕ್ಕೆ ಹೋಗುವಂತ ಎಂಟ್ರೆನ್ಸ್ ಅಂತಾರಲ್ವ, ಒಳಗಡೆ ನಾಮಸ್ಮರಣೆ ನಡೀತಾ ಇದೆ. ರಾಧೆ ಕೃಷ್ಣ ರಾಧೆ ಕೃಷ್ಣ ರಾಧಾ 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 ಕೃಷ್ಣ ಅಂತ ಹೇಳಿ ಕೃಷ್ಣ ಮತ್ತು ಗೋವಿಂದನ ಬಗ್ಗೆ ನಾಮಸ್ಮರಣೆ ಮಾಡ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಕುಂದಿರ್ಲಿಕ್ಕೆ ಕೂಡ ಬಹಳ ಚಂದ ಇಟ್ಟಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದಾರೆ. ಬಹಳ ಚೆನ್ನಾಗಿ ಕಾರ್ಯಕ್ರಮ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದಾರೆ. ನನ್ನ ವಾಯ್ಸ್ ಅಷ್ಟೊಂದು ಸರಿಯಾಗಿ ಕೇಳಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಜಾಸ್ತಿ ಅಂದ್ರೆ ಹೆಚ್ಚಾಗಿ ಬಾಯಿ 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 ಮನೆಗಿದ್ದಾರೆ ನೋಡಿ. ಇಲ್ಲಿ ಯಾರೋ ಏನೋ ಗೊತ್ತಿಲ್ಲ, ಒಬ್ಬ ತಾಯಿ ಕುಣಿತಾ ಇದ್ದಾಳೆ. ಅಂದ್ರೆ ಕೃಷ್ಣ ಶ್ರೀ ಕೃಷ್ಣನ ಹಾಳವ ಹಾಡವನ್ನು ಕೇಳಿ ಕೃಷ್ಣನ ಹಾಡ ಹಾಡಿನಲ್ಲಿ ಮಗ್ನನಾಗಿ ಕುಣಿತಾ ಇದ್ದಾಳೆ. ಅಂದ್ರೆ ಆನಂದ ಪಟ್ಟು ಕುಣಿತಾ ಇದ್ದಾಳೆ. ಎಷ್ಟೊಂದು ಸಂತೋಷ ಆಗಿದೆ ಆ ತಾಯಿ. ನೋಡಿ, ಅಂದ್ರೆ ಕೃಷ್ಣನ ಸಾಂಗದಲ್ಲಿ ಅಷ್ಟೊಂದು ಅದ್ಭುತವಾದ ಶಕ್ತಿ ಕುಣಿಸುವಂತಾಗ್ಲಿ ಅಂತ ಏನಿಲ್ಲ, ಅಷ್ಟೊಂದು ಆನಂದ ಭರಿತವಾದ ಸಂತೋಷ. ಡ್ಯಾನ್ಸಿಂಗ್ ಶ್ರೀ ಕೃಷ್ಣ.
ಚೆನ್ನಾಗಿ ಮಾಡಿದಾರೆ ನೋಡ್ರಿ. ಇಲ್ಲೇ ನೀರು ಬೀಳ್ತಾವ, ಟೀ ಬಿಟ್ಟಾರಗತೆ. ಅಂದ್ರೆ ನೀರು ಕಾರಂಜಿ ನೀರು ಬರ್ತಾವ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾವ ನೋಡ್ರಿ ಹರ್ಕೊಂಡು. ಹೆಂಗೆ ಅಷ್ಟು ಚೆನ್ನಾಗಿ ಮಾಡಿದಾರೆ ಅಂದ್ರೆ ಬಹಳ ಚಂದ ಮಾಡ್ಯಾರ ನೋಡ್ರಿ. ಅದು ತೆಳ್ಳಗೆ ಅಷ್ಟು ನೀರು ಸ್ವಚ್ಛದಾವ ನೋಡ್ಲಿಕ್ಕೆ ಹೆಂಗೆ ಕಲರ್ಫುಲ್ ಕಾಣುತ್ತೆ, ಫುಲ್ ಕರ ಕಲರ್ಫುಲ್ ಕಾಣುತ್ತೆ ನೋಡ್ರಿ. ಇಲ್ಲಿ ಕಾರಂಜಿ ಮುಂದ್ಗಡೆ ವಾತಾವರಣ, ಒಳಗಿನಕಿಂತ ಮುಂದ್ಗಡೆ ವಾತಾವರಣ ಬಹಳ ಅದ್ಭುತವಾಗಿದೆ.
ಹಾ, ಚಾಲೂ ಐತ್ ನೋಡ್.
ಜೈ ಗುರುದೇವ್, ಜೈ ಗುರು ಬಸವ.
ಹ್ಮ್.
ನೋಡ್ತಾರ ಅಜ್ಜಾರ್. ನಿಮ್ಮನ್ನ ಯಾರಂತ ಕೇಳ್ತಾರ್ರಿ ಅವ್ರ ಅಜ್ಜಾರು.
ಹಾ,
ಯಾರೋ ಹೊಸಬ್ರು ಶರಣಮ್ಮರ್ ಜೋಡಿ ಅದಿರಲ್ಲ, ಯಾರವ್ರು ಅಂತ ಕೇಳ್ತಾರ.
ಮತ್ತ ಹಂಗೆ ಎಲ್ಲ ಹೊಸಬ್ರು ಹೊಸಬ್ರು ಪರಿಚಯ ಆಗಾರ ಮತ್ ಕಾರ್ಯಕ್ರಮಕ್ಕೆ ಹೋದ್ರೆ.
ನಮ್ಮನ್ ನೋಡ್ಯಾರ, ನಮ್ಗ್ ಗೊತ್ತೈತಿ. ನಮ್ಮ ಅಣ್ಣ ನಿಮ್ಮ ಮನಿಗ್ ಬಂದಿದ್ನಲ್ರಿ, ಅದು ನೋಡ್ಯಾರ. ಇವ್ರನ್ನ ಕೇಳಿದಾರ್ರಿ. ಪುಟ್ಟ ಪುಟ್ಟ
ಚಪಾತಿ.
ಹ್ಮ್.
ಬರ್ರಿ, ರಾತ್ರಿ ಆಗೈತೆ, ಇವಾಗ ಎಂಟು ಗಂಟೆ ಆಗಿದೆ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಿಮ್ದೆಲ್ಲರೂ ಊಟ ಆಗೈತೆ ಆಗಿದೆ ಅಂತ ಅನ್ಕೊಂತೀನಿ. ನಾವು ಇಲ್ಲಿ ಊಟ ಮಾಡಾಕತ್ತಿದ್ವಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ನಿಂತ್ಕೋರಪ್ಪ ಇದನ್ನ ತಮ್ಮ.
ಊಟ ಮಾಡಿ ನಿದ್ದೆ ಮಾಡೋಣ.
ಬಿಡು, ಆಮೇಲೆ ಆಮೇಲೆ ತಕೊಂಡ್ ಅಮ್ಮಾರ ಇದ್ರಲಿಂದ
ತಗೋ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಊಟದ ಹಾಲು, ಬಹಳ ಚಂದ ಅದ ರೀ. ಎಲ್ಲ ಪೂಜ್ಯರಿಗೆ ಊಟದ ಹಾಲು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ರೌಂಡ್ ಟೇಬಲ್ ಇಟ್ಟಾರ. ಒಂದೊಂದು ಟೇಬಲ್ಕ್ಕ ನಾಲ್ಕು ಜನ ಐದು ಜನ ಮಾತಾಜಿಯವರು ಅಥವಾ ಸ್ವಾಮೀಜಿಯವರು ಕುಡಿತಾರೆ. ಊಟಕ್ಕೆ ನೀಡುವಂತ ವ್ಯವಸ್ಥಾಪಕರು ಕೂಡ ಚೆನ್ನಾಗಿ ಆ, ವ್ಯವಸ್ಥೆ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ.
ಇದು ಮರ್ದನ ಮರ್ದಿನದ ಬೆಳಗಿನ ಕಾರ್ಯಕ್ರಮ ನೋಡ್ರಿ ಇದು. ಇದು ಒಂದು ಸಿನಿಮಾ ಟಾಕೀಸ್ ಹಿಡಿ ಹಿಡ್ಕೊಂಡಿದ್ದಾರೆ ಎಷ್ಟೋ ಲಕ್ಷ ಕೊಟ್ಟು. ಸಿನಿಮಾ ಟಾಕೀಸ್ ಒಳಗೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇದು ಸೋಮವಾರ ದಿನದ ಇದ್ರಿದು ಅಂದ್ರೆ ಹದಿನಾರನೇ ತಾರೀಕು ದಿನದ ವಿಡಿಯೋ ಇದು.
ವಿಮರ್ಶಕರು ಈ ಒಂದು ದೇಶದಲ್ಲಿ ಆಗಿ ಹೋಗಿದ್ದರಿಂದ ಈ ಭಾರತದ ಒಂದು ಅರಮನೆ, ಭಾರತದ ಒಂದು ಗುರುಮನೆ ವಿಶ್ವದ ಅರಮನೆಗೆ ಪಾಠವನ್ನು ಕಲಿಸುತ್ತಿದೆ ಎನ್ನುವುದನ್ನು ನಾವು ಮರೆಯುವ ಹಾಗಿಲ್ಲ.
ಅದ್ರ ಹದಿನೈದನೇ ತಾರೀಕಿನ ವಿಡಿಯೋ ಅದು. ಎಲ್ಲ ಸೇ ಎರಡು ದಿನ ಸೇರಿ ಒಂದೇ ಒಂದು ವಿಡಿಯೋ ಮಾಡಿದ್ದೀನಿ, ಎಡಿಟ್ ಮಾಡಿದ್ದೀನಿ. ಅದ್ರ ಸಲುವಾಗಿ ಅಂದರೆ ಸುಮ್ಮನೆ ಎರಡು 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 ಬಾರಿ ಮಾಡೋದಾಗತ್ತಲ್ವ, ಅದ್ರ ಸಲುವಾಗಿ ಒಂದೇ ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕಿದ್ದೀನಿ.
ಅಂತಹ ಮಹಾನ್ ಕಾರ್ಯವನ್ನ ಇಡೀ ನಮ್ಮ ಭಾರತದ ಎಲ್ಲ ಸಾಧು ಸಂತರನ್ನ ಒಗ್ಗೂಡಿಸಿ ಒಕ್ಕಟ್ಟನ್ನ ಎಲ್ಲ ಒಂದು ಗಟ್ಟಿತನ ಬರಬೇಕು ಅನ್ನುವ ದೃಷ್ಟಿಯೊಳಗೆ ಪೂಜ್ಯ ಸ್ವಾಮೀಜಿಯವರು ಈ ಪ್ರಯತ್ನವನ್ನ ಮಾಡಿದ್ದಾರೆ.
ಇದು ಎರಡನೇ ದಿನದ ಕಾರ್ಯಕ್ರಮದ ವಿಡಿಯೋ ನೋಡ್ರಿ ಇದು. ಇದೇನು ಜಾಸ್ತಿ ವಿಡಿಯೋ ಮಾಡೋಕೆ ಹೋಗಿಲ್ಲ, ಯಾಕಂದರೆ ಫುಲ್ ರಶ್ ಇತ್ತಲ್ವ, ಕೈಯನ್ನು ಮೊಬೈಲ್ ಕಳೀಲಿ ಬಿಡಲಿ, ಯಾರಾದರೂ ಏನಾದರೂ ಕಿತ್ಕೊಳ್ಳಿ ಅನ್ನೋ ಭಯದಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಮಾಡ್ಕೊಂಡಿಲ್ಲ.
ಈ ಪ್ರಯತ್ನ ಬೇಗ ಫಲಕಾರಿಯಾಗಿ ಇದು ಫಲಸ್ಪರ್ಶಿಯಾಗಿ ನಾಡಿನ ಉದ್ದಗಲಕ್ಕೂ ಕೂಡ ಭಾರತದ ಒಂದು ಕೀರ್ತಿ ಬೆಳಗುವಂತಾಗಲಿ ಅಂತ ತಿಳ್ಕೊಂಡು ಗುರುದೇವನನ್ನ ಪ್ರಾರ್ಥಿಸಿ ಈ ಎರಡು ನುಡಿಗೆ ನಾವು ವಿರಾಮ ಕೊಡ್ತಾ ಇದ್ದೇವೆ.
ನಿನ್ನೆದು ಮಾತ್ರ ಹದಿನಾರು ಹದಿನೈದನೇ ತಾರೀಕಿದ್ದು ಮಾತ್ರ ಫುಲ್ ಎಲ್ಲ ಪ್ರತಿಯೊಂದು ಎಲ್ಲಿ ಹೋಗಿದ್ದೀವಿ, ಏನು ಮಾಡಿದ್ದೀವಿ, ಏನು ನೋಡಿದ್ದೀವಿ ಅನ್ನೋದನ್ನು ಪ್ರತಿಯೊಂದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ನನಗೆ ಎಷ್ಟು ಸಾಧ್ಯನೋ ಅಷ್ಟು. ಇಲ್ಲಿ ಮಾತ್ರ ಜಾಸ್ತಿ ಈ ಹದಿನಾರನೇ ತಾರೀಕು ದಿವಸದ ವಿಡಿಯೋ ಜಾಸ್ತಿ ಮಾಡಿಲ್ಲ,
ನಮ್ಮ ಭಾರತ ದೇಶದ ಚ ತನು ಜನನೀಯ ತನುಜಾತೆಯಾದ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಭಾಗದಿಂದ ಈಗ ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ಕಲ್ಯಾಣ ಸ್ವಾಮಿಗಳು.
ಅದರ ಸಲುವಾಗಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆತನೋ ಇಷ್ಟ ಆಕತ್ತಂತ ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟನೋ ಪ್ಲೀಸ್ ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಫ್ಯಾಮ್ಲಿ ಕುಟುಂಬಕ್ಕೆಲ್ಲ ಇದನ್ನು ಮಾಡಿರಿ, ಆ ನಂತರ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ.
ಕಲ್ಯಾಣ ಶ್ರೀಗಳವರು ಎಲ್ಲಿದ್ದಾರೆ? ಕಲ್ಯಾಣ ಶ್ರೀಗಳವರು ಸ್ವಲ್ಪ ಒಂದು ನಿಮಿಷ ಗುರುತು ಕೊಡಬೇಕು ಎಲ್ಲಿದ್ದೀರಂತ ತಾವು. ಕಲ್ಯಾಣ ಶ್ರೀಗಳು ಇಲ್ಲ, ಮುಂದೆ ಮುಂದೆ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯ ಎಲ್ಲ ಗುರುಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಭಾರತೀಯ ಸಂತ ಮಹಾಪರಿಷತ್ತಿನ ಲೋಕಾರ್ಪಣೆ ಇದು ಬಹಳ ವರ್ಷಗಳ ಕನಸು, ಇವತ್ತು ನನಸಾಗಿದೆ. ಎಲ್ಲ ಪೂಜ್ಯರು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಭಾರತ ದೇಶ ವಿಶ್ವಕ್ಕೆ ತಾಯಿ ಇದ್ದ ಹಾಗೆ, ಸಂತರು ದೇವರಿದ್ದ ಹಾಗೆ. ಈ ಕೇಳಿದ್ರೆ ಎರಡಕ್ಕೂ ಬದ್ಧರಾಗಿ ಬದಲಾಗ ಬದುಕಲಾರದೆ ಇರ್ತಕ್ಕಂಥ.
ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಿಗೆ ವಂದಿಸಿ,
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ.
ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಬಹಳ ಸುಂದರವಾಗಿ ನಿಮ್ಮೆಲ್ಲರಿಗೂ ಉಪದೇಶ ಮಾಡಿದ್ದಾರೆ.
ಮುಗಿಯಕ್ಕೆ ಬಂತು, ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಸಮಯ ಬಹಳ ಆಗಿದೆ.
ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ವಂದನೆಗಳು, ಎಲ್ಲರಿಗೂ ಶುಭವಾಗಲಿ.
ಆದ್ದರಿಂದ ನಾವೆಲ್ಲರೂ ಕೂಡ ಒಳ್ಳೆಯ ಭಾವದಿಂದ, ಸಮಾನತೆಯಿಂದ, ಸರ್ವರನ್ನು ಪ್ರೀತಿಯಿಂದ ನಾವು ಕಾಣತಕ್ಕಂಥದ್ದನ್ನು ನಾವು ಕಂಡದ್ದಾದರೆ ಎಲ್ಲವೂ ನಾವು ಕಂಡಂಗೆ ಆಗ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಒಂದೇ ಭಾವದಿಂದ ಇದ್ದುಕೊಂಡು ಒಳ್ಳೆಯ ಸನಾತನ ಧರ್ಮವನ್ನು ನಾವು ಪರಿಪಾಲನೆ ಮಾಡಿ ಶ್ರೇಷ್ಠವಾದಂಥ ಸದ್ಗತಿಗಳನ್ನು ಪಡೆದುಕೊಂಡು ಧನ್ಯರಾಗೋಣ.
ನಮ್ಮ ಭಾರತ್ ಭಾರತಿ ಅಪ್ಪಾಜಿಯವರು ಭಾಷಣ ಮಾಡ್ತಿದ್ದಾರೆ ನೋಡ್ರಿ. ಜಾಸ್ತಿ ಮಾಡಿಲ್ರಿ ಅವರು, ಒಂದೇ ನಿಮಿಷ ಮಾಡಿದ್ದಾರೆ.
ಓಂ ತತ್ಸತ್.
<laughs>
ಧನ್ಯವಾದಗಳು ಪರಮ ಪೂಜ್ಯ ಶ್ರೀಗಳವರೇ. ಈಗ ನಮ್ಮನ್ನುದ್ದೇಶಿಸಿ हमें अभी संबोधन करने वाले हैं अमृतसर से आए हुए हमारे निर्मल अखाड़े के संत सहज देव जी स्वामी जी। अमृतसर से आए हुए संत, can you please give the mic to Swami ji?